ಯಾರು ಬೇಕಾದರೂ ಬಟ್ಟೆ ಹಾಕ್ಬೋದು.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಟಿಕೆಟ್ಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ತನ್ನ ಉಳಿದಿರುವ 4 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರು ಶೀಘ್ರವೇ ಪ್ರಕಟಿಸಲಿದ್ದಾರೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಟಿಕೆಟ್ ಅನ್ನ ಯುವ ಕಾಂಗ್ರೆಸ್ ಮುಖಂಡ ರಕ್ಷಾರಾಮಯ್ಯ ಅವರಿಗೆ ಸಿಗಬೇಕೆಂದು ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಮುಖಂಡರು ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿರುವ ಮಿಸ್ಕಿನ್ ಶಾ ಸೈಲಾನಿ ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರಾದ ಶಾಹಿದ್ ಅಬ್ಬಾಸ್ ಮಾತನಾಡಿ, ಆರೋಗ್ಯ, ಶಿಕ್ಷಣ ಹಾಗೂ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವ ಬಗ್ಗೆ ಚಿಂತನೆ ವಹಿಸಿರುವ ರಕ್ಷಾರಾಮಯ್ಯ ಇಲ್ಲಿಂದ ಸಂಸದರಾಗಿ ಆಯ್ಕೆಯಾಗಬೇಕಾಗಿದೆ. ಅವರು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಂಕಲ್ಪ ಹೊಂದಿದ್ದಾರೆ. ಯುವಕರಾಗಿರುವ ಅವರಿಗೆ ಅವಕಾಶ ಸಿಗಲೆಂದು ನಾವೆಲ್ಲರೂ ಎಂದು ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಅವರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಅವಕಾಶ ಸಿಗಲಿದೆ ಎಂದು ನಮಗೆ ವಿಶ್ವಾಸ ಇದೆ. ಚುನಾವಣೆಯಲ್ಲಿ ಅವರ ಗೆಲುವಾಗಲಿದೆ ಎಂದರು.
ಇವತ್ತು ಈ ದಿನ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಹಾಗೂ ನಮ್ಮ ಮುಸ್ಲಿಂ ಬಾಂಧವರು ಇವತ್ತು ಸರ್ಕಾರ ಮೌಲಾನಾ ಮಿಸ್ಕಿನ್ ಶಾವಲಿ ದರ್ಗಾದಲ್ಲಿ ಇವತ್ತು ಏನು ಸೇರಿ ಒಂದು ಪ್ರಾರ್ಥನೆ ಪ್ರೇಯರನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಒಂದು MP Lok Sabha ticket announce ಆಗೋದಕ್ಕೆ ಕೆಲವೇ ಕ್ಷಣಗಳ ಬಾಕಿ ಇದೆ. ಹಾಗಾಗಿ ನಾವು ಎಲ್ಲ ಸುಮಾರು ವರ್ಷಗಳಿಂದ ಇಲ್ಲಿ ಏನಿದ್ದಾರೆ ಎಲ್ಲರೂ ರಕ್ಷಾ ಅಣ್ಣನವ್ರಿಗೆ ಸುಮಾರು ವರ್ಷಗಳಿಂದ ಬೆಂಬಲ ನೀಡ್ಕೊಂಬಂದಿರೋರು. ಇವತ್ತು ನಿನ್ನೆ ಅಂದವರಲ್ಲ, ಸುಮಾರು ವರ್ಷಗಳಿಂದ ಬೆಂಬಲ ಯಾವ ಥರ ನೀಡ್ಕೊಂಬಂದಿದ್ವಿ ಅದೇ ಥರ ನಾವು ಎಲ್ಲ ಅಣ್ಣ ತಮ್ಮಂದಿರು ಇವತ್ತು ಅದೇ ಬೆಂಬಲದಲ್ಲಿ ಒಗ್ಗಟ್ಟಾಗಿ ಒಂದೇ ಸ್ಥಾನದಲ್ಲಿ ನಿಂತ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಕೋರಿಕೆ ಏನಂದರೆ, ಇವತ್ತು ಒಂದು ಏನು ನಮ್ಮ ಲೋಕಸಭಾ ಚುನಾವಣೆ ನಡೀತಾ ಇದೆ ಈಗ, ಅದಕ್ಕೆ ನಮ್ಮ ರಕ್ಷಾರಾಮಯ್ಯ ಅಣ್ಣನವರು ಒಂದು ಮುಂದಿನ MP ಆಗಿ ಸಂಸದರಾಗಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬರಲಿ ಹಾಗೂ ಅವ್ರಿಗೆ ದೇವರು ಉನ್ನತ ಸ್ಥಾನ ಕೊಡಲಿ ಅಂದ್ಬಿಟ್ಟು ಅವ್ರಿಗೋಸ್ಕರ, ಮತ್ತು ಮುಖ್ಯವಾಗಿ ಅವ್ರಿಗೆ ಇವಾಗ ಏನು ಈ ಟಿಕೆಟನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ಪಾರ್ಟಿಯವರು, ಆ ಟಿಕೆಟನ್ನು ಇವಾಗ ಶೀಘ್ರವಾಗಿ ನಮ್ಮ ರಕ್ಷಾ ಅಣ್ಣನವ್ರಿಗೆ ಅನೌನ್ಸ್ ಮಾಡಲಿ ಅಂತ ನಾವೆಲ್ಲ ಒಂದು ಯುವ ಮುಖಂಡರು ಹಾಗೂ ನಮ್ಮ ಮುಸ್ಲಿಂ ಬಾಂಧವರೆಲ್ಲ ಕೋರ್ಕೊಂಡು ಇವತ್ತೊಂದು ಪೂಜೆ ಇಟ್ಕೊಂಡು ಒಂದು ಪ್ರಾರ್ಥನೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮುಖಂಡರಾದ ಸಾದಿಕ್ ಪಾಷಾ, ಸಮೀಉಲ್ಲಾ, ಆಜಾಮ್ ಖಾನ್, ಹುಜೇರ್, ಏಜಾಜ್, ಅಮಾನ್, ಆರಿಫ್ ಇತರರು ಉಪಸ್ಥಿತರಿದ್ದರು. ಕಳವಾರ ಅರುಣ್, MMTV news, Chikkaballapur.